ಓಂ ಶಾಂತಿ. ಏಪ್ರಿಲ್ ತಿಂಗಳ ಪತ್ರಪುಷ್ಪದಿಂದ ಗುಲ್ಜಾರ್ ದಾದಿಜಿಯವರ ಅಮೂಲ್ಯವಾದ ವಾಕ್ಯಗಳು. ತಾರೀಖಾಗಿದೆ ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಒಂಬತ್ತು. ದಾದೀಜಿಯವರು ನಮಗೆ ತಿಳಿಸ್ತಾ ಇದ್ದಾರೆ, ಅಂತಿಮದಲ್ಲಿ ಎಲ್ಲವೂ ಆಕಸ್ಮಿಕವಾಗಿ ಆಗುವುದಿದೆ, ಅದಕ್ಕೋಸ್ಕರ ನೀವು ಸದಾ ಎವರೆಡಿಯಾಗಿದ್ದರೆ ಅಂತಮತಿ ಸೋಗತಿ ತುಂಬ ಚೆನ್ನಾಗಿರುತ್ತದೆ ಎಂದು ದಾದೀಜಿಯವರು ನಮಗೆ ತಿಳಿಸ್ತಾ ಇದ್ದಾರೆ. ಅಂದರೆ ಅಂತಿಮದಲ್ಲಿ ಎಲ್ಲವೂ ಅಚಾನಕ್ಕಾಗಿ ಆಗತ್ತೆ. ಹಾಂ, ಆವಾಗ ನಾವು ರೆಡಿಯಾಗಿರಬೇಕು. ಎವರ್ ರೆಡಿ ಅಂತ ಹೇಳಿದರೆ ಯಾವ ರೀತಿಯಾಗಿ ರೆಡಿಯಾಗಿರಬೇಕು? ಗುಣಗಳಿಂದ, ಶಕ್ತಿಗಳಿಂದ, ಎಲ್ಲ ದೇಹ ದೇಹ ಸಹಿತ ಎಲ್ಲ ಆಕರ್ಷಣೆಗಳಿಂದ ಮುಕ್ತರಾಗಿ ಪರಮಾತ್ಮನ ಸದಾ ಪರಮಾತ್ಮನ ನೆನಪಲ್ಲಿ ಇದ್ದು ನಾವು ಸದಾ ರೆಡಿಯಾಗಿರಬೇಕು, ಎವರ್ ರೆಡಿ ಆಗಿರಬೇಕು. ಆವಾಗಲೇ ನಾವು ಅಂತಮತಿ ಸೋಗತಿ ಆಗುತ್ತೇವೆ ಅಂತ ದಾದೀಜಿಯವರು ತಿಳಿಸ್ತಾ ಇದ್ದಾರೆ. ನಮ್ಮ ತಂದೆ ನಾವು ಮಕ್ಕಳನ್ನು ಈಗ ದುಃಖಿಯಾಗಿರುವುದನ್ನು ನೋಡಲು ಸಾಧ್ಯವಿಲ್ಲ. ಈಗ ನಾವೆಲ್ಲರೂ ಸುಖಿಗಳಾಗಿದ್ದೇವೆ. ಆದರೆ ನಮ್ಮ ಇತರ ಸಹೋದರ ಸಹೋದರಿಯರು ದುಃಖ, ಅಶಾಂತಿ, ಚಿಂತೆ ಅಥವಾ ಭಯದಲ್ಲಿದ್ದಾರೆ. ನಾಳೆ ಏನಾಗುತ್ತದೆಯೋ ಎನ್ನುವ ಭಯ, ಚಿಂತೆಯಲ್ಲಿದ್ದಾರೆ. ಅವರಿಗೂ ಕೂಡ ಶಾಂತಿಯ ಸಹಯೋಗವನ್ನು ನೀಡಿ ಅವರಿಗೂ ಕೂಡ ಸುಖ ಸುಖ ಮತ್ತು ಶಾಂತಿಯ ಅನುಭವ ಮಾಡಿಸಿ ಎಂದು ತಿಳಿಸ್ತಾ ಇದ್ದಾರೆ. ನೋಡಿ, ಬಾಬಾ ನಮ್ಮನ್ನು ದುಃಖಿಗಳಿಂದ ಸುಖಿಗಳನ್ನಾಗಿ ಮಾಡಿದ್ದಾರೆ. ಅದೇ ರೀತಿಯಾಗಿ ನಾವು ನಮ್ಮ ಇತರ ಸಹೋದರ ಸಹೋದರಿಯರಿಗೂ ಕೂಡ ದುಃಖ, ಅಶಾಂತಿ, ಭಯದಿಂದ ಮುಕ್ತರನ್ನಾಗಿ ಮಾಡುವಂತಹ ಸೇವೆ ಮಾಡಬೇಕು ಅಂತ ದಾದೀಜಿಯವರು ತಿಳಿಸ್ತಾ ಇದ್ದಾರೆ. ಅವರಿಗೂ ಕೂಡ ಸುಖ ಶಾಂತಿಯ ಅನುಭವವನ್ನು ಮಾಡಿಸ್ತಾ ಇರಿ ಅಂತ ಹೇಳ್ತಾ ಇದ್ದಾರೆ. ಈಗ ತಾವು ಸ್ವತಃ ಶಕ್ತಿಶಾಲಿಗಳಾಗಿ ತಮ್ಮ ಮನಸ್ಸಿನ ಶಕ್ತಿಯ ಮೂಲಕ ಅನ್ಯರನ್ನು ಶಕ್ತಿಗಳನ್ನಾಗಿ ಶಕ್ತಿಶಾಲಿಗಳನ್ನಾಗಿ ಮಾಡಿ. ದಾದೀಜಿಯವರು ಹೇಳ್ತಾ ಇದ್ದಾರೆ, ನಾವು ಶಕ್ತಿಗಳಾಗಿ ಶಕ್ತಿಶಾಲಿಗಳಾಗಬೇಕು ಮೊದಲು. ಅನ್ಯರಿಗೆ ಶಕ್ತಿ ನೀಡುವ ಮೊದಲು ನಮ್ಮಲ್ಲಿ ಆ ಶಕ್ತಿ ಜಮಾ ಆಗಿರಬೇಕು. ಆ ಶಕ್ತಿಶಾಲಿ ನಾವು ಆಗಿರಬೇಕು ಮೊಟ್ಟ ಮೊದಲು. ನಾವು ಯಾವಾಗ ಶಕ್ತಿಶಾಲಿಗಳಾಗ್ತೀವೋ ಆವಾಗ ನಮ್ಮ ಮನಸ್ಸಿನ ಶಕ್ತಿಯ ಮೂಲಕ ಅನ್ಯರನ್ನು ಶಕ್ತಿಗಳನ್ನಾಗಿ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಇದೇ ನಮ್ಮ ಮೊದಲನೇ ಕರ್ತವ್ಯ ಆಗಿದೆ. ನಮ್ಮ ಮೊದಲನೇ ಕರ್ತವ್ಯ ಅದು ನಾವು ಸ್ವತಃ ಶಕ್ತಿಗಳ ಶಾಲಿಗಳಾಗಿ ಅನ್ಯರನ್ನು ಮನಸ್ಸಿನ ಶಕ್ತಿಯ ಮೂಲಕ ಅನ್ಯರನ್ನು ಕೂಡ ಶಕ್ತಿಶಾಲಿಗಳನ್ನಾಗಿ ಮಾಡುವುದು, ಇದೇ ನಮ್ಮ ಮೊದಲನೆಯ ಕರ್ತವ್ಯವಾಗಿದೆ ಅಂತ ಹೇಳ್ತಾ ಇದ್ದಾರೆ ದಾದೀಜಿಯವರು.
ಎಲ್ಲರೂ ಇದೇ ಕಾರ್ಯದಲ್ಲಿ ನಿರತರಾಗಬೇಕಾಗಿದೆ. ಈ ಕಾರ್ಯದಲ್ಲಿ ನಮ್ಮನ್ನು ತೊಡಗಿಸಿಕೊಳ್ಳುವುದರಿಂದ ನಾವು ಸುಲಭವಾಗಿ ಮಾಯಾಜೀತರಾಗ್ಬೋದು. ನೋಡಿ, ನಾವು ಯಾವಾಗ ಮನಸಾ ಸೇವೆ ಮಾಡ್ತಾ ಇರ್ತೀರೋ ನಿರಂತರವಾಗಿ, ಆವಾಗ ನಾವು ಮಾ ಸುಲಭವಾಗಿ ಮಾಯಾಜೀತರು ಕೂಡ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಮಾಯೆಯು ಮೊದಲು ನಮ್ಮ ಮನಸ್ಸಿನ ಸಂಕಲ್ಪಗಳ ಮೂಲಕ ಬರುತ್ತದೆ. ಯಾವಾಗ ಯಾಕೆ ನಾವು ಮಾಯಾಜೀತರು ಹೇಗಾಗ್ಬೋದಪ್ಪ ಅಂದರೆ, ಮಾಯೆ ಮೊಟ್ಟ ಮೊದಲು ಯಾವಾಗ ಎಲ್ಲಿ ಪ್ರವೇಶ ಮಾಡುತ್ತೆ? ನಮ್ಮ ಮನಸ್ಸಿನ ಸಂಕಲ್ಪಗಳ ಮೂಲಕನೇ ಪ್ರವೇಶ ಮಾಡುತ್ತೆ. ನಂತರ ಅದು ಮುಂದುವರಿಯುತ್ತೆ. ಅಂದರೆ ಮನಸ್ಸಿನ ಮೂಲಕ ವಾಚ ಕರ್ಮಣದಲ್ಲೂ ಕೂಡ ಬರೋಕ್ಕೆ ಶುರು ಆಗುತ್ತೆ. ಅದಕ್ಕೆ ಬಾಬಾ ಹೇಳ್ತಾರೆ, ಮನಸ್ಸಿನ ಸೇವೆಯಲ್ಲಿ ತೊಡಗಿಸಿಕೊಳ್ಳುವುದರಿಂದ ನಮ್ಮ ಮನಸ್ಸು ಸದಾ ಬ್ಯುಸಿಯಾಗಿರುತ್ತೆ. ಅದಕ್ಕೆ ಮಾಯಾಜೀತರಾಗಬೇಕಂದ್ರೆ ನಾವು ಮನಸ್ಸನ್ನು ಸದಾ ಬ್ಯುಸಿಯಾಗಿರಬೇಕು, ಮನಸ್ಸಾ ಸೇವೆ ಮಾಡ್ತಾ ಇರಬೇಕು. ಆವಾಗ ನಾವೇನಾಗ್ತೀವಿ? ಸದಾ ನಮ್ಮ ಮನಸ್ಸು ಬ್ಯುಸಿಯಾಗಿರುತ್ತೆ. ಅಂತರ್ಮುಖಿಗಳಾಗಿರುವುದು ಎಂದರೆ ಆಂತರಿಕವಾಗಿರುವುದು. ನಾವು ಅಂತರ್ಮುಖಿಗಳಾಗಿರಿದ್ರೆ ಆಂತರಿಕವಾದಂತಹ ಆ ಖುಷಿ ನಮ್ಮಲ್ಲಿರಬೇಕು. ದೇಹಾಭಿಮಾನದಿಂದ ಭಿನ್ನವಾಗಿರುವುದು. ಇದರಿಂದ ಮಾಯೆ ಪ್ರವೇಶ ಮಾಡಲು ಸಾಧ್ಯವಿಲ್ಲ. ನಾವು ಯಾವಾಗ ಆಂತರಿಕವಾಗಿ ಅಂತರ್ಮುಖಿಗಳಾಗಿರ್ತೀವೋ ಆವಾಗ ಮಾಯೆ ನಮ್ಮಲ್ಲಿ ಪ್ರವೇಶ ಮಾಡಲು ಸಾಧ್ಯವಿಲ್ಲ ಅಂತ ದಾದೀಜಿಯವರು ಹೇಳ್ತಾ ಇದ್ದಾರೆ. ಮತ್ತು ಎರಡನೇದಾಗಿ, ಮನಸ್ಸಿನ ಸೇವೆಯಿಂದ ನಿಮ್ಮ ಸುತ್ತಮುತ್ತಲಿನ ವಾಯುಮಂಡಲ ಕೂಡ ಶಾಂತವಾಗಿರುತ್ತೆ. ನೋಡಿ, ದಾದೀಜಿಯವರು ಹೇಳ್ತಾ ಇದ್ದಾರೆ, ನಾವು ಮನಸ್ಸಾ ಸೇವೆ ಮಾಡುವುದರಿಂದ ನಮ್ಮ ಸುತ್ತಮುತ್ತಲಿನ ವಾಯುಮಂಡಲ ಕೂಡ ಶಾಂತವಾಗಿರುತ್ತೆ. ಮತ್ತು ಮೂರನೇದಾಗಿ, ಏನು ಅಂತಿಮದಲ್ಲಿ ಆಗುವುದಿದೆಯೋ ಅದು ಆಕಸ್ಮಿಕವಾಗಿ ಆಗುತ್ತದೆ. ನೋಡಿ, ಯಾವಾಗ ಫೈನಲ್ ಪೇಪರ್ ಬರುತ್ತಲ್ಲ, ಅದು ಅಚಾನಕ್ಕಾಗಿ ಬರುತ್ತೆ, ಆಕಸ್ಮಿಕವಾಗಿ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ ದಾದೀಜಿಯವರು. ಅದಕ್ಕೋಸ್ಕರ ಪ್ರತಿ ಗಳಿಗೆಯೂ ನಮ್ಮ ಮೇಲೆ ಗಮನವಿಟ್ಕೊಳ್ಬೇಕು. ಆಕಸ್ಮಿಕ ಅಂದರೆ ನಾವು ಸದಾ ಎವರ್ ರೆಡಿ ಆಗಿರೋದು, ಅಚಾನಕ್ ಅಂದರೆ ನಾವು ಸದಾ ಎವರ್ ರೆಡಿ ಆಗಿರಬೇಕು ಅಂತಿದ್ದಾರೆ. ಅಂದರೆ ಅಂತಮತಿ ಸೋಗತಿ. ಪರಮಾತ್ಮನ ಪ್ರೀತಿ ಅಂದರೆ ನೀವು ಪರಮಾತ್ಮನಿಗೆ ಪ್ರಿಯರಾಗಿದ್ದೀರಿ. ಅದಕ್ಕೋಸ್ಕರ ಬಾಬಾ ನಿಮ್ಮನ್ನು.
ಅಕ್ಕಂದಿರ ಮೂಲಕ ತನ್ನವನ್ನಾಗಿ ಮಾಡಿಕೊಂಡಿದ್ದಾರೆ. ನೋಡಿ, ಬಾಬಾ ಅವರಿಗೆ ನಮ್ಮ ಮೇಲೆ ತುಂಬ ಪ್ರೀತಿ ಇರೋ ಕಾರಣ ಬಾಬಾ ನಮ್ಮನ್ನೇನು ಮಾಡಿದ್ದಾನೆ, ಅವರು ಮಕ್ಕಳನ್ನಾಗಿ ಮಾಡಿಕೊಂಡಿದ್ದಾರೆ. ಬಾಬಾರವರಿಗೆ ನಾವು ಪ್ರಿಯರಾದೆವು. ಆವಾಗ ಬಾಬಾರವರಿಗೆ ಏನಾಗಿದ್ವಿ, ನಾವು ಪ್ರಿಯರಾದೆವು, ನಮಗೆ ಬಾಬಾರವರು ಪ್ರಿಯರಾದರು ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ಮರೆಯುವ ಮಾತೇ ಇಲ್ಲ. ನೋಡಿ, ನಮಗೆ ಪ್ರಿಯವಾದವರು ಅಂದರೆ ಬಾಬಾ, ನಮ್ಮ ತಂದೆ, ಇದನ್ನು ಮರೆಯೋಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಿದ್ದಾರೆ ದಾದೀಜಿಯವರು. ಏನಾದರೂ ಪರಿಸ್ಥಿತಿಗಳು ಅಥವಾ ಯಾವುದಾದರೊಂದು ಮಾತುಗಳು ಬಂದರೆ ನಮಗೆ ಏನು ಮಾಡಬೇಕು, ಹೇಗೆ ನಿಭಾಯಿಸಬೇಕು ಎಂದು ತೋಚದಿದ್ದರೆ ಹೃದಯದಿಂದ ನನ್ನ ತಂದೆ ಮೇರಾ ಬಾಬಾ ಎಂದು ಹೇಳಿ, ಆಗ ಎಲ್ಲ ಪರಿಸ್ಥಿತಿಗಳು ಸಹಜವಾಗಿ ಪಾರು ಮಾಡ್ಬೋದು. ನೋಡಿ, ದಾದೀಜಿಯವರು ಹೇಳ್ತಾ ಇದ್ದಾರೆ, ನಮಗೇನಾದರೂ ಒಂದು ಪರಿಸ್ಥಿತಿಗಳು ಬಂದರೆ, ಏನೋ ಒಂದು ಸಮಯ ಸಮಸ್ಯೆಗಳು ಬಂದರೆ ನಮಗೇನು ಮಾಡಬೇಕು, ಹೇಗೆ ಮಾಡಬೇಕು ಅಂತ ದಾರಿನೇ ತೋರಿಸ್ತಾ ಇದ್ದಾಗ ಆಗ ನಾವು ಶಾಂತವಾಗಿ ಕುಳಿತು ನಮ್ಮ ಮನಸ್ಸಿನಿಂದ ಹೃದಯದಿಂದ ಮೇರಾ ಬಾಬಾ ಎಂದು ಹೇಳಿದಾಗ ನಮ್ಮ ಎಲ್ಲ ಪರಿಸ್ಥಿತಿಗಳು, ಸಮಸ್ಯೆಗಳು ಎಲ್ಲ ಸಹಜವಾಗಿ ಪಾರಾಗ್ಬಿಡುತ್ತೆ ಅಂತ ದಾದೀಜಿಯವರು ಹೇಳ್ತಾ ಇದ್ದಾರೆ. ಏನೋ ಒಂದು ಮೇರಾ ಬಾಬಾ, ನನ್ನ ತಂದೆ, ಹೃದಯದಿಂದ ಒಂದು ಶಬ್ದ ನಮ್ಮಲ್ಲಿ ಬರಬೇಕು. ಆವಾಗ ನಮ್ಮ ಎಲ್ಲ ಸಮಸ್ಯೆಗಳು, ಪರಿಸ್ಥಿತಿಗಳನ್ನು ಮಾ ಪಾರು ಮಾಡುವಂಥ ಶಕ್ತಿ ನಮ್ಗೆ ಬರುತ್ತೆ ಅಂತ ದಾದೀಜಿಯವರು ತಿಳಿಸ್ತಾ ಇದ್ದಾರೆ. ಆಗ ಅಸಂಭವ ಕೂಡ ಸಂಭವವಾಗಿ ಬಿಡುತ್ತದೆ. ನೋಡಿ, ಯಾವಾಗ ನಾವು ಬಾಬಾನನ್ನು ಹೃದಯದಿಂದ ನೆನಪು ಮಾಡ್ತೀರೋ, ಬಾಬಾನನ್ನು ನಮ್ಮ ಹೃದಯದಲ್ಲಿ ಕೂರಿಸ್ಕೊಂಡಿರ್ತೀವೋ, ಆಗ ಅಸಂಭವ ಕೂಡ ಸಂಭವವಾಗಿ ಬಿಡುತ್ತದೆ. ಸತ್ಯವಾದ ಹೃದಯದಿಂದ ಮೇರಾ ಬಾಬಾ ಎಂದು ಹೇಳಿ. ನೋಡಿ, ದಾದೀಜಿಯವರು ಹೇಳ್ತಾ ಇದ್ದಾರೆ, ಸತ್ಯವಾದ ಹೃದಯದಿಂದ, ಸತ್ಯವಾದ ಮನಸ್ಸಿನಿಂದ ಮೇರಾ ಬಾಬಾ ಎಂದು ಹೇಳಿ. ಯಾಕೆಂದರೆ ಪರಮಾತ್ಮನ ವರ ವರದ ಹಸ್ತ ಸದಾ ನಮ್ಮ ತಲೆಯ ಮೇಲಿದೆ. ನಮ್ಮ ಹೃದಯವು ಸತ್ಯವಾಗಿ ಹಾಗೂ ಸ್ವಚ್ಛವಾಗಿದ್ದರೆ ಸ್ವಚ್ಛವಾಗಿದ್ದರೆ ಬಾಬಾ ಸದಾ ನಮ್ಮ ಜೊತೆಯಲ್ಲಿರುತ್ತಾರೆ. ನೋಡಿ, ಯಾಕಂದರೆ ಪರಮಾತ್ಮನ ವರದ ಹಸ್ತ ಸದಾ ನಮ್ಮ ತಲೆಯ ಮೇಲೆ ಇದೆ. ನಮ್ಮ ಹೃದಯ ಸತ್ಯವಾಗಿ ಮತ್ತು ಸ್ವಚ್ಛವಾಗಿದ್ದರೆ ಸದಾ ಬಾಬಾ ನಮ್ಮ ಜೊತೆಯಲ್ಲಿರ್ತಾರೆ ಅಂತ ದಾದೀಜಿಯವರು ಹೇಳ್ತಾ ಇದ್ದಾರೆ. ಬಾಬಾ ನಮ್ಮವರು ಆಗಿದ್ದಾರೆ ಹಾಗೂ ನಾವು ಬಾಬಾರವರಾಗಿದ್ದೇವೆ, ಇನ್ನೇನಿದೆ ಎಂದು ದಾದಿಯವರು ಕೇಳ್ತಾ ಇದ್ದಾರೆ. ನೋಡಿ, ಬಾಬಾ ನಮ್ಮವರಾದ್ಮೇಲೆ, ನಾವು ಬಾಬಾವ್ರ ಮಕ್ಕಳಾದ್ಮೇಲೆ ಇನ್ನೇನು ನಮಗೆ ಯಾವುದ್ರ ಭಯ, ಏನು ಯಾವುದೇ ಪರಿಸ್ಥಿತಿ ಬರಲಿ, ಏನೇ ಬರಲಿ, ಅದನ್ನು ನಾವು ಸುಲಭವಾಗಿ ಪಾರು ಮಾಡ್ಬೋದು ಅಂತ ದಾದಿಜಿಯವರು ಹೇಳ್ತಾ ಇದ್ದಾರೆ. ಸತ್ಯವಾದ ಹಾಗೂ ಸ್ವಚ್ಛ ಹೃದಯದವರಿಗೆ ಆಕ ಆಕಸ್ಮಿಕವಾಗಿ ಎವರ್ ರೆಡಿ ಹಾಗೂ ತುಂಬ ಸಮಯದ ಅಭ್ಯಾಸ ಇರಬೇಕು. ನೋಡಿ, ಸತ್ಯವಾದ ಹೃದಯ ಮತ್ತು ಸ್ವಚ್ಛ ಸತ್ಯವಾದ ಮತ್ತು ಸ್ವಚ್ಛ ಹೃದಯದವರಿಗೆ ಅಂದರೆ ಅಚಾನಕ್ ಎವರ್ ರೆಡಿ ಹಾಗೂ ಅದೆಲ್ಲ ತುಂಬ ಸಮಯದ ಅಭ್ಯಾಸ ಇರಬೇಕು ಅಂತಿದ್ದಾರೆ ದಾದೀಜಿಯವರು. ನೋಡಿ, ನಾವು ಅಚಾನಕ್ ಪೇಪರನ್ನು ಬರುತ್ತೆ, ಪಾಸ್ ಆಗಬೇಕಾದ್ರೆ ಅದಕ್ಕೆ ತುಂಬ ಸಮಯದ ಅಭ್ಯಾಸ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಪ್ರತಿಯೊಂದು ಸೆಕೆಂಡು ಗಮನ ಇಟ್ಟು ಟೆನ್ಷನ್ನಿಂದ ದೂರ ಇದ್ದಾಗ ಮಾತ್ರ ಈ ಅಭ್ಯಾಸವನ್ನು ಮಾಡಿಕೊಳ್ಳಬಹುದು. ನೋಡಿ, ದಾದೀಜಿಯವರು ಇಲ್ಲಿ ತಿಳಿಸ್ತಾ ಇದ್ದಾರೆ, ಪ್ರತಿಯೊಂದು ಸೆಕೆಂಡು ನಮ್ಮ ಮೇಲೆ ನಾವು ಗಮನ ಕೊಡಬೇಕು. ಯಾವ ರೀತಿ ಗಮನ ಕೊಡಬೇಕು? ಟೆನ್ಷನ್ ಮಾಡ್ಕೊಂಡು ಗಮನ ಕೊಡುವುದಲ್ಲ, ಅದು ಸ್ವಾಭಾವಿಕವಾಗಿ ನಮ್ಮಲ್ಲಿ ಬರಬೇಕು. ಆವಾಗಲೇ ನಾವು ಈ ಅಭ್ಯಾಸವನ್ನು ಮಾಡಿಕೊಳ್ಳೋಕ್ಕೆ ಸಾಧ್ಯ ಅಂತ ತಿಳಿಸ್ತಾ ಇದ್ದಾರೆ. ಈ ಸಮಯದಲ್ಲಿ ಬಾಬಾ ನಮಗೆಲ್ಲರಿಗೂ ವರದಾನಗಳನ್ನು ಕೊಟ್ಟಿದ್ದಾರೆ. ಯಾರು ಏನು ಮಾಡುತ್ತಾರೆಯೋ ಅದನ್ನು ಪಡೆದುಕೊಳ್ಳುತ್ತಾರೆ. ನೋಡಿ, ಬಾಬಾ ಈ ಸಂಗಮ ಯುಗದಲ್ಲಿ ನಮಗೆ ವರದಾನ ಕೊಟ್ಟಿದ್ದಾರೆ. ಏನು ಮಾಡಿದ್ದಾರೆ? ಯಾರೇನು ಮಾಡ್ತಾರೋ ಅದನ್ನೇ ಪಡೆದುಕೊಳ್ತಾರೆ. ಈ ರೀತಿಯಲ್ಲ, ನಾವು ಈಗ ತಾನೇ ಬಂದಿದ್ದೇವೆ, ನಮಗೆ ಚಾನ್ಸ್ ಸಿಕ್ಕಿಲ್ಲ ಎಂದು ಹೇಳುವ ಹಾಗಿಲ್ಲ. ನೋಡಿ, ದಾದೀಜಿಯವರು ಹೇಳ್ತಾ ಇದ್ದಾರೆ, ನಾವೀಗ ಹೊಸಬರು, ಬಾಬನ ಮನ ಮಗು ಈಗ ತಾನೇ ಆಗಿದ್ದೀವಿ, ನಾವು ಒಂದು ತಿಂಗಳ ಮಗು, ಒಂದು ವರ್ಷದ ಮಗು, ಆ ರೀತಿಯಾಗಿ ಏನು ಹೇಳೋಂಗಿಲ್ಲ. ಎಲ್ಲರಿಗೂ ಇದರಲ್ಲಿ ಮುಂದೆ ಬರ್ಬೋದು. ಎಲ್ಲರೂ ಅವರವರಲ್ಲಿ ಗಮನವನ್ನು ಕೊಟ್ಟಾಗ ತೀವ್ರ ಪುರುಷಾರ್ಥಿಗಳು ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ಯಾರು ಎಷ್ಟೆಷ್ಟು ಪುರುಷಾರ್ಥಿಗಳಾಗಿದ್ದಾರೆಯೋ ಅವರು ಮುಂದುವರಿಯುತ್ತಾರೆ. ನೋಡಿ, ಯಾರು ಎಷ್ಟೆಷ್ಟು, ಯಾರು ಹೊಸಬರಾಗಿರಲಿ, ಹೊಸ ಮಕ್ಕಳಾಗಿರಲಿ, ಹಳೆ ಮಕ್ಕಳಾಗಲಿ, ಯಾರೇ ಆಗಿರಲಿ, ಯಾರು ಎಷ್ಟೆಷ್ಟು ಪುರುಷಾರ್ಥ ಮಾಡ್ತಾರೋ ಅಷ್ಟಷ್ಟು ಮುಂದುವರಿಯೋಕ್ಕೆ ಸಾಧ್ಯ ಅಂತ ಹೇಳ್ತಾ ಇದ್ದಾರೆ ಬಾಬಾ. ಓಟೇಸೋ ಅರ್ಜುನ್ ಅಂತ ಬಾಬಾ ಹೇಳ್ತಾರೆ. ನಿಮಗೆ ನಿಶ್ಚಯವಿದ್ದಲ್ಲಿ ಕಲ್ಪದ ಹಿಂದೆಯೂ ನಾನೇ ಇದೇ, ಈಗಲೂ ನಾನೇ ಇದ್ದೇನೆ. ನೋಡಿ, ನಿಮಗೆ ನಿಶ್ಚಯವಿರಬೇಕು. ಕಲ್ಪದ ಹಿಂದೆನೂ ನಾನೇ ವಿಜಯಶಾಲಿಯಾಗಿದ್ದೇನೆ, ಈಗಲೂ ನಾನೇ ವಿಜಯಶಾಲಿ ಆಗಿದ್ದೇನೆ. ಆ ನಿಶ್ಚಯ ನಿಮ್ಮಲ್ಲಿ ಇರಬೇಕು ಅಂತ ಹೇಳ್ತಾರೆ. ನಾನೇ ಮುಂದುವರಿತೇನೆ ಮತ್ತು ನಾನೇ ಆಗ್ತೇನೆ, ಹಿಂದೆಯೂ ನಾನೇ ಇದ್ದಾಗಿದ್ದೆ, ಈಗಲೂ ನಾನೇ ಆಗ್ತೇನೆ ಅನ್ನುವ ನಿಶ್ಚಯ ನಿಮ್ಮಲ್ಲಿರಬೇಕು ಅಂತ ಹೇಳ್ತಾ ಇದ್ದಾರೆ.
ಎಲ್ಲಿ ನಿಶ್ಚಯವಿರುತ್ತದೋ ಅಲ್ಲಿ ವಿಜಯ ಇರುತ್ತದೆ. ನಿಶ್ಚಯ ಬುದ್ಧಿ ವಿಜಯಂತಿ. ನೋಡಿ, ಆ ಕಲ್ಪದ ಹಿಂದೆನೂ ನಾನು ವಿಜಯ ಆಗಿದ್ದೀನಿ, ಈಗಲೂ ನಾನು ವಿಜಯರತ್ನ ಆಗಿದ್ದೀನಿ ಅನ್ನುವಂಥ ನಿಶ್ಚಯ ನಿಮ್ಮಲ್ಲಿದ್ದರೆ ನೀವು ವಿಜಯಶಾಲಿಗಳಾಗ್ತೀರಾ. ನಿಶ್ಚಯ ಬುದ್ಧಿ ವಿಜಯಂತಿ. ಈಗ ನಮ್ಮೆಲ್ಲರ ಗುದ್ದಿ ಗುರಿ ಒಂದೇ ಇರಬೇಕು. ನಾವು ಸದಾ ಪರಮಾತ್ಮನ ಪ್ರೀತಿಯಲ್ಲಿ ಮುಳುಗಿರಬೇಕು. ಯಾರು ಪರಮಾತ್ಮನ ಪ್ರೀತಿಯಲ್ಲಿ ಮುಳುಗುತ್ತಾರೋ ಅವರು ಪ ಮರೆಯಲು ಸಾಧ್ಯ ಇಲ್ಲ, ಅವರಿಗೆ ನೆನಪು ಮಾಡಲು ಕಷ್ಟ ಆಗಲ್ಲ. ನೋಡಿ, ಯಾವಾಗ ನಾವು ಪರಮಾತ್ಮನ ಸ್ನೇಹದಲ್ಲಿ ಆ ಪ್ರೀತಿಯಲ್ಲಿ ಲವಲೀನ ಆಗಿರ್ತೀವೋ, ಮುಳುಗ ಇರ್ತೀವೋ, ಆವಾಗ ಅದನ್ನು ಮರೆಯಲು ಸಾಧ್ಯವೇ ಇಲ್ಲ ಅಂತ ಹೇಳ್ತಾರೆ. ಆಮೇಲೆ ನಮಗೆ ನೆನಪು ಮಾಡುವಂತಹ ಕಷ್ಟನೂ ಇರಲ್ಲ. ಯಾಕಂದರೆ ನಾವು ಸದಾ ಪರಮಾತ್ಮನ ನೆನಪಲ್ಲೇ ಇರ್ತೀವಿ, ಆ ಪ್ರೀತಿಯಲ್ಲಿ ಮುಳುಗಿರ್ತೀವಿ, ಅದು ನಮಗೆ ನೆನಪು ಮಾಡೋಕ್ಕೆ ಕಷ್ಟ ಆಗಲ್ಲ ಅಂತ ದಾದೀಜಿಯವರು ಹೇಳ್ತಾ ಇದ್ದಾರೆ. ಸಹೋದರಿಯರ ಜೀವನ ಅಂತೂ ಆನಂದಮಯವಾಗಿದೆ. ಎಲ್ಲಿ ಏನು ಮಾಡಬೇಕು, ಹೇಗೆ ಮಾಡಬೇಕೆನ್ನುವುದಂತೂ ಬಾಬಾ ಟಚ್ ಮಾಡಿಸ್ತಾರೆ. ನೋಡಿ, ನಮ್ಮ ಸಹೋದರ ಸಹೋದರಿಯರ ಜೀವನ ಏನಾಗಿದೆ, ಆನಂದಮಯವಾಗಿದೆ, ಸಂತೋಷವಾಗಿದ್ದೀವಿ, ಸಂತುಷ್ಟ ಮಣಿಗಳಾಗಿದ್ದೀವಿ. ಏಕಪ್ಪ ಅಂದರೆ ಬಾಬಾರು ನಮಗೆ ಏನು ಮಾಡಬೇಕು, ಹೇಗೆ ಮಾಡಬೇಕು ಅನ್ನುವಂತಹ ಶ್ರೀಮತ ಕೊಡ್ತಾ ಇದ್ದಾರೆ. ಅದರ ಬಗ್ಗೆ ಅದರ ಮೂಲಕ ನಮಗೆ ಟಚ್ ಮಾಡಿಸ್ತಾ ಇದ್ದಾರೆ. ಅದರಿಂದ ನಮ್ಮೆಲ್ಲರ ಜೀವನ ಏನಾಗಿದೆ, ಆನಂದಮಯವಾಗಿದೆ ಅಂತ ದಾದೀಜಿಯವರು ಹೇಳ್ತಾ ಇದ್ದಾರೆ. ನಮ್ಮ ಸಮರ್ಥ ಸಂಕಲ್ಪ ಆಗಿದೆ ಮುರಳಿ. ಆ ವರದಾನ ಹಾಗೂ ಸ್ಲೋಗನ್ ಇವುಗಳನ್ನು ಎಂದಿಗೂ ಮರೆಯಬೇಡಿ. ನೋಡಿ, ದಾದೀಜಿಯವರು ನಮಗೆ ತೇ ಹೇಳ್ತಾ ಇದ್ದಾರೆ, ನಮ್ಮ ಸಮರ್ಥ ಸಂಕಲ್ಪ ಏನು, ಮುರಳಿ. ಆ ಮುರಳಿಯಲ್ಲಿ ಏನು ವರದಾನ ಮತ್ತು ಸ್ಲೋಗನ್ ಇದೆಯೋ ಅದನ್ನು ಎಂದಿಗೂ ಮರೆಯಬೇಡಿ, ಅದನ್ನು ಮನನ ಚಿಂತನೆ ಮಾಡ್ತಾ ಇರಿ ಅಂತ ದಾದೀಜಿಯವರು ಹೇಳ್ತಾ ಇದ್ದಾರೆ. ದಿನಾಲೂ ಮುರಳಿಯ ಮುಖಾಂತರ ಆ ಮುರಳಿಯನ್ನು ಮನನ ಚಿಂತನೆ ಮಾಡಿ ವ್ಯರ್ಥವನ್ನು ಸಮರ್ಥದಲ್ಲಿ ಬದಲಾಯಿಸಿಕೊಳ್ಳಿ. ನೋಡಿ, ದಿನಾ ನಾವು ಬಾಬಾ ಏನು ಮುರಳಿ ನಮ್ಗೆ ನುಡಿಸ್ತಾ ಇದ್ದಾರೋ ಅದನ್ನು ಅದರ ಮನನ ಚಿಂತನೆ ಮಾಡ್ತಾ ಇದ್ದಾಗ ನಾವು ವ್ಯರ್ಥವನ್ನು ಸಮರ್ಥದಲ್ಲಿ ಬದಲಾಯಿಸ್ಕೊಳ್ಬೋದು ಅಂತ ಹೇಳ್ತಾ ಇದ್ದಾರೆ. ಈಗ ನಾನು ಬಿಂದು, ಪರಮಾತ್ಮ ಕೂಡ ಬಿಂದು, ಮತ್ತು ಏನೆಲ್ಲ ನಡೆಯುತ್ತಿದೆಯೋ ಅದಕ್ಕೂ ಬಿಂದು ಹಾಕಿ. ನೋಡಿ, ಹೇಳ್ತಾ ಇದ್ದಾರೆ, ನಾನು ಬಿಂದು, ಪರಮಾತ್ಮನೂ ಕೂಡ ಬಿಂದು, ಮತ್ತು ಏನೆಲ್ಲ ನಡೆಯುತ್ತಿದೆಯೋ ಡ್ರಾಮಾ ಅದು ಕೂಡ ಬಿಂದು ಹಾಕಿ ಅಂತ ಹೇಳ್ತಾ ಇದ್ದಾರೆ. ಆದುದರಿಂದ ಬಿಂದುವಿನ ರೂಪದಲ್ಲಿ ಸ್ಥಿತರಾಗಿ ಕುಳಿತುಕೊಳ್ಳಬೇಕು. ಅದಕ್ಕೋಸ್ಕರ ನಾನು ಬಿಂದು, ಪರಮಾತ್ಮ ಬಿಂದು, ಡ್ರಾಮಾ ಬಿಂದು, ಈ ಬಿಂದುವಿನ ನೆನಪಲ್ಲಿ ನಾವು ಸ್ಥಿತರಾಗಿ ಕುಳಿತುಕೊಳ್ಬೇಕು.
ಸದಾ ನಾವು ಇದೇ ಸ್ಥಿತಿಯಲ್ಲಿದ್ದು ಬಾಬಾರವರನ್ನು ಮಿಲನ ಮಾಡಬೇಕು. ಮತ್ತು ನಾವು ಬಿಂದು ಸ್ಥಿತಿಯಲ್ಲಿ ಸ್ಥಿತರಾಗಿ ಬಾಬಾರವರನ್ನ ಮಿಲನ ಮಾಡಬೇಕು ಅಂತ ಗುಲ್ಜಾರ್ ದಾದಿಜಿಯವರು ತಿಳಿಸ್ತಾ ಇದ್ದಾರೆ. ಇದೇ ರೀತಿಯ ಅಭ್ಯಾಸದಿಂದ ನಾವು ಸದಾ ಹಾರುತ್ತಾ ಇರುತ್ತೇವೆ. ಇದೇ ರೀತಿ ನಾವು ನಿರಂತರವಾಗಿ ಅಭ್ಯಾಸ ಮಾಡಿದಾಗ, ಬಿಂದು ಸ್ಥಿತಿಯಲ್ಲಿದ್ದು ಬಾಬಾರನ್ನು ಮಿಲನ ಮಾಡಿದಾಗ, ಈ ರೀತಿಯ ಅಭ್ಯಾಸ ನಾವು ಸತತವಾಗಿ ಮಾಡ್ತಾ ಇದ್ದಾಗ ನಾವು ಹಾರುವ ಕಲೆಯಲ್ಲಿರ್ತೀವಿ, ಸದಾ ಲೈಟಾಗಿರ್ತೀವಿ, ಹಾರ್ತಾ ಇರ್ತೀವಿ. ಹಾಗೂ ಅನ್ಯರನ್ನೂ ಕೂಡ ಹಾರುವ ಕಲೆಯಲ್ಲಿ ತರೋದಕ್ಕೆ ಸಾಧ್ಯ ಅಂತ ಇಲ್ಲಿ ಗುಲ್ಜಾರ್ ದಾದಿಜಿಯವರು ನಮಗೆ ತಿಳಿಸ್ತಾ ಇದ್ದಾರೆ. ಅಚ್ಚಾ, ಓಂ ಶಾಂತಿ.